ಸಾಹಿತಿ, ಚಿಂತಕ, ವಾಗ್ಮಿಯೂ ಆದ ಚಟ್ನಳ್ಳಿ ಮಹೇಶ್ ಅವರ ನೇತೃತ್ವದಲ್ಲಿ ಐಸಿರಿ ಟುಡೇ ಮಾಧ್ಯಮ ಮತ್ತು ಮಾಧ್ಯಮ ಸಂಸ್ಕೃತಿ ಪ್ರತಿಷ್ಠಾನದ ಸಹಯೋಗದಲ್ಲಿ 30 ದಿನಗಳ ಯಶಸ್ವಿ ಶ್ರಾವಣ ಸಂಜೆಯನ್ನ ಮುಗಿಸಿ ಕೊನೆಯ ದಿನದ ಸಮಾರೋಪ ಸಮಾರಂಭವು ಚಟ್ನಳ್ಳಿ ಮಹೇಶ್ ಅವರ ಫಾರ್ಮ್ನಲ್ಲಿ ನಡೆಯಿತು. ಚಟ್ನಳ್ಳಿ ಮಹೇಶ್ ಅವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಅಂಗಳದೆಡೆಗೆ ಮಂಗಳ ನುಡಿನಡೆಗೆ ಎಂಬ ಹೆಸರಿಟ್ಟಿದ್ದು, ಇದು ಗ್ರಾಮೀಣ ಸೊಗಡಿನ ಕಾರ್ಯಕ್ರಮ. ಎಲ್ಲರ ಪ್ರಯತ್ನ ಮತ್ತು ಸಹಕಾರದಿಂದ ಚೊಚ್ಚಲ ಪ್ರಯತ್ನದಲ್ಲೇ ದೊಡ್ಡ ಯಶಸ್ಸು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡುವುದಾಗಿ ತಿಳಿಸಿದರು.
ಪ್ರತಿಭೆಗಳಿಗೆ ಅವಕಾಶ ಕೊಟ್ಟರಲ್ಲ, ಇಂಥದ್ದೊಂದು ಶಕ್ತಿ ರೀಪ್ಲೇಸ್ ಆಗಬೇಕು. ನಾವೇ ಪರ್ಮನೆಂಟ್ ಆಗಿರಲ್ಲ ರೀ, ಯಾವಾಗ ಹೋಗ್ತೀವಿ ಏನೋ ಗೊತ್ತಿಲ್ಲ. ಇಂಥ ಸನಾತನ ಸತ್ವಯುತವಾದಂಥ ಶಕ್ತಿಯ ಪರಂಪರೆಯನ್ನು ಮುಂದುವರ್ಸೋದಿದೆಯಲ್ಲ, ಅದು ಒಂದು ಸಂಸ್ಥೆ ಗುತ್ತಿಗೆ ಅಲ್ಲ, ಅದು ಯಾವುದೋ ಸಂಘಟನೆ ಗುತ್ತಿಗೆ ಅಲ್ಲ, ಅದು ಎಲ್ಲರ ಮೇಲೂ ಜವಾಬ್ದಾರಿ ಇದೆ ಅಂತಕ್ಕಂಥದ್ದನ್ನು ಕಣ್ತೆರೆಸ್ತಕ್ಕಂಥದ್ದಿದೆಯಲ್ಲ, ಇಂಥ ವಿಶಾಲವಾದಂಥ ಭೂಮಿಕೆಗೆ ನಾವು ಸಿದ್ಧರಾಗ್ತಕ್ಕಂಥದ್ದಿದೆಯಲ್ಲ, ಆ ಮುಖೇನ ನಾವು ದೊಡ್ಡ ಸ್ಥಾನ ತೋರಿಸ್ಬೇಕು ಅಂತೇಳಿ.
ಕಾರ್ಯಕ್ರಮದಲ್ಲಿ ಚಟ್ನಳ್ಳಿ ಮಹೇಶ್ ಅವರು ಬರೆದಿರುವ ಅಡ್ಡಮಳೆ ಕೃತಿ ಲೋಕಾರ್ಪಣೆ ಮತ್ತು ಗ್ರಾಮೀಣ ಆಹಾರವನ್ನು ಉಳಿಸುವ ನಿಟ್ಟಿನಲ್ಲಿ ಆರಂಭವಾಗಿರುವ ಚಟ್ನಳ್ಳಿ ಫಾರ್ಮ್ಸ್ನ ಮಳಿಗೆಗಳ ಲೋಕಾರ್ಪಣೆಯೂ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾಡಾಳು ಶ್ರೀಮಠದ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ಯಳನಾಡು ಮಠದ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು. ಶಾಸಕರಾದ HD ತಮ್ಮಯ್ಯ, ಐಸಿರಿ ಫೌಂಡೇಶನ್ನ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿ, ಮಾಧ್ಯಮ ಸಂಸ್ಕೃತಿ ಪ್ರತಿಷ್ಠಾನದ ಪ್ರಭುಲಿಂಗ ಶಾಸ್ತ್ರಿ, ಉದ್ಯಮಿ NanjeeshBennur ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. 2000ಕ್ಕೂ ಹೆಚ್ಚು ಸಾರ್ವಜನಿಕರು, ಸಾಹಿತ್ಯ ಪ್ರೇಮಿಗಳು ಭಾಗವಹಿಸಿದ್ದರು.